ಶ್ರೀ DATTA BHAGAVATHA ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತ ಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ ಒಂದು, ಆದಿ ಕಾಂಡ, ಶ್ರೀ ದತ್ತ ಮಹಾತ್ಮೆ, ಅಧ್ಯಾಯ ಹದಿಮೂರು. ಅಲರ್ಕನು ತನ್ನ ಅಣ್ಣನಾದ ಸುಬಾಹುವಿನಲ್ಲಿಗೆ ಆಗಮನ. ನಂತರ ತನ್ನ ರಾಜ್ಯವನ್ನು ಮಗನಿಗೆ ಒಪ್ಪಿಸಿ ತಾನು ನಿರ್ವಿಕಲ್ಪ ಸಮಾಧಿ ಹೊಂದಿ ಕೊನೆಗೆ ದತ್ತನಲ್ಲಿ ಲೀನವಾದದ್ದು. ದತ್ತ ಭಕ್ತನಾದ ಅಲರ್ಕನು ಅತ್ರಿನಂದನನಿಂದ ಜ್ಞಾನೋಪದೇಶ ಹಾಗೂ ಯೋಗ ಸಾಧನೆಯ ಮಾರ್ಗದ ಬೋಧನೆಯಿಂದಾಗಿ ಸಂಪೂರ್ಣ ಪರಿವರ್ತನೆ ಹೊಂದಿದವನಾಗಿ ಈಗ ಅದ್ವೈತ ತತ್ವವನ್ನು ಅರಗಿಸಿಕೊಂಡವನಾಗಿದ್ದನು. ಅವನಿಗೆ ಗುರುವಿನ ಆಲಿಂಗನವಾಗಲು ಕೇವಲ ನಿರಾಳ ಮನಸ್ಸನ್ನು ಹೊಂದಿದವನಾಗಿದ್ದರಿಂದ ಆತನಿಗೀಗ ವಿಷಯಾಸಕ್ತಿಯಾಗಲಿ ಅಥವಾ ರಾಜ್ಯವಾಳುವ ಆಸೆಯಾಗಲಿ ಅವನಲ್ಲಿ ಕಿಂಚಿತ್ತೂ ಉಳಿದಿರಲಿಲ್ಲ. ಅವನಿಗೆ ಇದಕ್ಕೆಲ್ಲವೂ ಕಾರಣೀಭೂತನಾದ ನಿನ್ನ ಅಣ್ಣನಾದ ಸುಬಾಹುವಿನಲ್ಲಿಗೆ ಹೋಗೆಂದು ದತ್ತಗುರುವಿನ ಆದೇಶವಾಗಲು ಈಗ ನಿರಾಳನಾಗಿದ್ದ ಅಲರ್ಕನು ಅಣ್ಣನಲ್ಲಿಗೆ ಸಾಗುವುದನ್ನು ಹಾಗೂ ಅಲರ್ಕನು ಮುಂದೆ ದತ್ತ ಕೃಪೆಯಿಂದಾಗಿ ನಿರ್ವಿಕಲ್ಪ ಸಮಾಧಿ ಹೊಂದಿದ್ದು ಎಂತೆಂದರೆ, ಅಲರ್ಕನು ಸದ್ಗುರುವರನಾದ ದತ್ತಾತ್ರೇಯನಿಂದ ಆಶೀರ್ವಾದ ಪಡೆದು ನೇರವಾಗಿ ಸುಬಾಹುವಿನಲ್ಲಿಗೆ ಬರುವನು. ನಿರಭಿಮಾನಿಯಾದ ಅಲರ್ಕನು ನೇರವಾಗಿ ಅರಮನೆಗೆ ಬಂದವನೇ ಅಣ್ಣನಿಗೆ ಹಾಗೂ ಕಾಶಿರಾಜನಿಗೆ ವಂದಿಸುತ್ತಾ, ಈ ರಾಜ್ಯವನ್ನು ನೀವೀಗ ನಿಮ್ಮ ಇಚ್ಛೆಯಂತೆ ಉಪಯೋಗಿಸಬಹುದು ಎಂದೆನಲು ಕಾಶಿರಾಜನು ಅಲರ್ಕನನ್ನು ಕುರಿತು ಈಗ ಹೀಗೇಕೆ ಅಧೀರನಂತೆ ನುಡಿಯುವಿ ಎಂದು ಮರುಪ್ರಶ್ನೆ ಮಾಡುವನು. ಆಗ ಅಲರ್ಕನು, ಕಾಶಿರಾಜನೇ, ಮೊದಲು ನನ್ನಲ್ಲಿರುವ ವಿಚಾರಗಳೆಲ್ಲವೂ ಈಗ ಬದಲಾಗಿವೆ. ಈಗ ನನ್ನಲ್ಲಿ ಯಾವ ದೇಹಭಾವವಾಗಲಿ ವಿಷಯಾಸಕ್ತಿಯಾಗಲಿ ಕಿಂಚಿತ್ತೂ ಉಳಿದಿಲ್ಲ. ಈಗ ನಾನು ಸಂಗರಹಿತನಾಗಿರುವೆನು. ನಿಮ್ಮಿಬ್ಬರ ಕಾರಣದಿಂದಲೇ ನನಗೆ ಅತ್ರಿನಂದನನಾದ ಗುರುದತ್ತನ ದರ್ಶನವಾಗಿದೆ. ಆತನ ಕೃಪೆಯಿಂದಾಗಿ ನನ್ನಲ್ಲೀಗ ದ್ವೈತ ಭಾವವು ಅಳಿದು ಹೋಗಿ ಅದ್ವೈತದ ತತ್ವವು ಮೈದಳೆದಿದೆ. ಕೇವಲ ಗುರುಕೃಪೆಯಿಂದಾಗಿ ನನ್ನಲ್ಲಿರುವ ಅರಿಷಡ್ವರ್ಗಗಳೂ ಹರಿದು ಹೋಗಿ ಚಿತ್ತವು ನಿರ್ಮಲ ಹಾಗೂ ನಿರ್ಮೋಹಿಯಾಗಿದೆ. ದತ್ತನೇ ನನ್ನಲ್ಲೀಗ ಅಖಂಡವಾಗಿ ನೆಲೆಸಿರುವವನಾಗಿದ್ದರಿಂದ ನಾನೀಗ ಕಾಡಿಗೆ ಹೋಗುವೆನೆಂದು ಸುಬಾಹುವಿಗೆ ಮತ್ತೆ ವಂದಿಸುವನು. ಇತ್ತ ಸುಬಾಹುವು ತನ್ನ ತಮ್ಮನಾದ ಅಲರ್ಕನ ಮನಃಪರಿವರ್ತನೆಗೊಂಡದ್ದನ್ನು ಅರಿತು ಬಹು ಸಂತಸನಾಗಿ, ಅಲರ್ಕ, ನಾನು ನಿನ್ನಲ್ಲಿ ರಾಜ್ಯದ ಸಮಪಾಲನ್ನು ಕೇಳಿದ್ದೆನಲ್ಲವೇ?
ಈಗ ನಾನು ನೀನು ಸಮವಾಗಿದ್ದೇವೆ. ತಮ್ಮನೇ, ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದರೂ ನಿನಗೆ ಅಂಧಕಾರವು ಕಾಡುತ್ತಿರಲು ನಿನ್ನಲ್ಲಿರುವ ಅಧಿಕಾರದ ತುಷ್ಟ ಭಾವ ಹಾಗೂ ವಿಷಯಾಸಕ್ತಿಗಳ ತುಚ್ಛ ಭಾವನೆಗಳನ್ನು ಹೋಗಲಾಡಿಸಲು ನಾನು ಈ ತಂತ್ರವನ್ನು ರೂಪಿಸಿ ನಿನ್ನನ್ನು ಕಾಡಿಗಟ್ಟಬೇಕಾಯಿತು. ನೀನೀಗ ದತ್ತಗುರುವಿನ ಕೃಪಾದೃಷ್ಟಿಯಿಂದಾಗಿ ಅದ್ವೈತ ಭಾವವನ್ನು ತಳೆದವನಾಗಿದ್ದು ಕಂಡ ನನ್ನ ಮನಸ್ಸು ಇಂದು ಆನಂದಭರಿತವಾಗಿದೆ. ಕೃಪಾದೃಷ್ಟಿಯಿಂದಾಗಿ ಅದ್ವೈತ ಭಾವವನ್ನು ತಳೆದವನಾಗಿರುವುದನ್ನು ಕಂಡ ನನ್ನ ಮನಸ್ಸು ಇಂದು ಆನಂದಭರಿತವಾಗಿದೆ. ನೀನೀಗ ಇಚ್ಛಿಸಿದರೆ ರಾಜ್ಯವಾಳಬಹುದು ಅಥವಾ ಕಾಡಿಗೆ ತೆರಳಬಹುದು ಎಂದೆನುತ ಅತ್ತ ಮತ್ತೆ ಸುಬಾಹುವು ಕಾಶಿರಾಜನತ್ತ ದೃಷ್ಟಿ ಬೀರುತ್ತಾ, ಹೇ ಕಾಶಿರಾಜನೇ, ನಾನು ನನ್ನ ತಮ್ಮನಾದ ಅಲರ್ಕನ ಮನಃಪರಿವರ್ತನೆಯ ನೆಪದಿಂದಾಗಿ ನಿನ್ನೊಂದಿಗೆ ಗೆಳೆತನವನ್ನು ಮಾಡಿ ಈ ತಂತ್ರವನ್ನು ಹೂಡಬೇಕಾಯಿತು. ಈಗ ನನ್ನಿಂದ ಅಪರಾಧವಾದರೆ ಕ್ಷಮಿಸು. ನನಗೀಗ ಈ ರಾಜ್ಯವಾಳುವ ಯಾವ ಬಯಕೆಯೂ ಇಲ್ಲ. ನಿನಗೆ ಬೇಕಾದರೆ ಈ ರಾಜ್ಯವನ್ನು ಉಪಯೋಗಿಸಬಹುದೆಂದು ಸುಬಾಹುವು ಕಾಡಿಗೆ ತೆರಳುವನು. ಅತ್ತ ಕಾಶಿರಾಜನು ಈ ದೃಶ್ಯವೆಲ್ಲವನ್ನೂ ಕಂಡು ಒಂದು ಕ್ಷಣ ದಿಗ್ಭ್ರಾಂತನಾಗುತ್ತಾನೆ, ಒಂದು ಕ್ಷಣ ಚಿಂತಿಸುತ್ತಾನೆ. ಈ ಸಾರ್ವಭೌಮವು ಸುಖದ ಒಂದು ಸಾಸಿವೆ ಕಾಳಿನಷ್ಟಾದರೂ ಜ್ಞಾನ ಮಾರ್ಗದ ಸುಖವು ಮೇರುಪರ್ವತದಷ್ಟಾಗಿರುವುದು. ಅಂತಹ ಜ್ಞಾನ ಮಾರ್ಗವನ್ನು ತೋರುವ ಸದ್ಗುರುವನ್ನು ಕಾಣಬೇಕು. ಈಗಲಾದರೂ ನನ್ನ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕೆಂದು ಆಲೋಚಿಸಿ ಅಲ್ಲಿಯೇ ಎದುರಿಗೆ ನಿಂತ ಅಲರ್ಕನಿಗೆ ನಮಿಸಿ ಕಾಶಿರಾಜನು ಕಾಶಿಯತ್ತ ತೆರಳುವನು. ಈಗ ಅಲರ್ಕನು ಏಕಾಂಗಿಯಾಗಿ ನಿಂತುಕೊಂಡಿರಲು ಅವನಲ್ಲಿ ನಾನಾ ವಿಚಾರಗಳು ಬರುವುವು. ಅವನು ನನ್ನೆಲ್ಲಾ ಪರಿವರ್ತನೆಗಾಗಿ ನನ್ನ ಅಣ್ಣನಾದ ಸುಬಾಹುವು ಕಾರಣನಾಗಿರುವನು. ಹೌದು, ನಮ್ಮಣ್ಣನಿಂದಾಗಿ ನಾನು ಕಾಡಿಗೆ ಹೋಗಿ ಸದ್ಗುರುವಾದ ದತ್ತಾತ್ರೇಯನಿಗೆ ಶರಣಾಗತಿ ಹೊಂದಿದವನಾಗಿ ನಾನೀಗ ವಿವೇಕವುಳ್ಳವನಾಗಿದ್ದೇನೆ. ಅಜ್ಞಾನಿಯಾದ ನಾನು ವಿಷಯ ಭೋಗವೆಂಬ ವಿಷಸೇವನೆ ಮಾಡುತ್ತಿದ್ದಾಗ ನನ್ನಣ್ಣ ನನ್ನನ್ನು ಸರಿದಾರಿಗೆ ತರಲು ಈ ತಂತ್ರವನ್ನು ಹೂಡಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡಿದನು ಎಂದೆಲ್ಲ ಯೋಚಿಸುತ್ತಾ ಅಲರ್ಕನು ತನ್ನ ರಾಜ್ಯಭಾರವನ್ನು ಮಗನಿಗೆ ಒಪ್ಪಿಸಿ ಕಾಡು ಸೇರಿ ಸತತವಾಗಿ ಯೋಗಾಭ್ಯಾಸದಲ್ಲಿ ತೊಡಗಿದನು. ನಂತರ ಕೆಲಕಾಲದ ಮೇಲೆ ಸರ್ವಸಂಗ ಪರಿತ್ಯಾಗಿಯಾದ ಅಲರ್ಕನು ಮುಂದೆ ದತ್ತ ಚಿಂತನೆಯಲ್ಲಿ ಕಾಲ ಕಳೆಯತೊಡಗುವಾಗ ಅವನಿಂದ ಮೂಡಿಬಂದ ಗಾನವು ಹೀಗಿದೆ. ಮೋಹ ಪಾಶದಲ್ಲಿ ಬಿದ್ದಿಹ ಜನಗಳು ದಾರಿಯು ಕಾಣದ ಗಾವಿಲರು. ಅಷ್ಟಮದಗಳ ವಿಷವನ್ನು ಕುಡಿಯುತ್ತಾ ಮೊಸಳೆಯ ಬಾಯಲಿ ಹೀರುವರು. ದುಃಖ ತಾಪಗಳ ವೇದನೆಯಲ್ಲಿಯೇ ವ್ಯರ್ಥದ ಬಾಳು ಕಳೆದಿಹರು. ಪಾಪಕೂಪದ ಪಾಪವ ತಾಳದೆ ದಡವನು ಸೇರದೆ ಹೋಗಿಹರು. ನನ್ನದು ನನ್ನದು ಇದುವೆಂದೆನುತಲಿ ಜಗದೊಡೆಯನ ತಾ ಮರೆತಿಹರು. ತೃಪ್ತಿಯು ಆಗದೆ ತೃಷೆಯನೂ ನೀಗದೆ ಕತ್ತಲದೊಳಗಡೆ ಸಾಗಿಹರು. ಬನ್ನಿರಿ ಭವಿಗಳೇ.
ಇಲ್ಲೇನಿಲ್ಲವೋ ಲೋಕನಾಥನವನಲ್ಲಿಹನು. ಸದ್ಗುರುವರನನು ಭಕ್ತಿಲಿ ನೆನೆಯಲು ಮುಕ್ತಿ ಮಾರ್ಗವನು ತೋರುವನು. ಹೀಗೆ ಅಲರ್ಕನು ಬಹು ಸುಂದರವಾಗಿ ಹಾಡುತ್ತಾ ಮತ್ತೆ ಕಾಡಿಗೆ ತೆರಳಿ ಮುಂದೆ ಯೋಗಾಭ್ಯಾಸವನ್ನು ಸಾಧಿಸಿದನು. ಅಲ್ಲದೆ ನಿರ್ವಿಕಲ್ಪ ಸಮಾಧಿಯ ಅಭ್ಯಾಸವನ್ನು ಕೈಗೊಂಡು ಅವನ ಪ್ರಾರಬ್ಧ ಭೋಗವು ಮುಗಿಯಲು ಅಲರ್ಕನು ತನ್ನ ಜಡವಾದ ಈ ದೇಹವನ್ನು ತ್ಯಜಿಸಿ ಅಸಂಗತನಾದ ಬ್ರಹ್ಮಸ್ವರೂಪದಲ್ಲಿ ವಿಲೀನವಾದನು ಹಾಗೂ ಸದ್ಗುರುವಾದ ಶ್ರೀ ದತ್ತನ ಕೃಪಾಶೀರ್ವಾದದಿಂದಾಗಿ ನಾಮರೂಪಾತೀತನಾಗುವನು. ಕಾರ್ತವೀರ್ಯ ಅಲರ್ಕನ ನಂತರ ಮುಂದೆ ಆಯುರಾಜ, ಯದುರಾಜ, ಪ್ರಹ್ಲಾದ, ಪಿಂಗಳನಾಗ ಮುಂತಾದವರು ಕೂಡ ಶ್ರೀ ದತ್ತಾತ್ರೇಯ ಗುರುಕೃಪೆಗೆ ಪಾತ್ರರಾಗುವರು. ಅಷ್ಟೇ ಅಲ್ಲದೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ದತ್ತ ಗುರುವರನ ಗುರುಮಹಿಮೆಯನ್ನು ಬ್ರಹ್ಮಾಂಡದೊಳಗೆಲ್ಲ ಬಿತ್ತರಿಸಿದರು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.